ನಮಸ್ಕಾರ. ಒಂದು ಮನೆಯಲ್ಲಿ ಒಂದು ಕುಟುಂಬ ಅಂತ ಬಂದಾಗ ಸ್ತ್ರೀಯ ಸಾನ್ನಿಧ್ಯ ಬಹಳ ಮಹತ್ತರವಾದಂಥ ಪಾತ್ರವನ್ನು ವಹಿಸುತ್ತೆ. ತನ್ನ ಮಕ್ಕಳಿಗೆ ತಾಯಿಯಾಗಿ, ಗಂಡನಿಗೆ ಮಡದಿಯಾಗಿ, ಮನೆಯ ಹಿರಿಯರಿಗೆ ಆಸರೆಯಾಗಿ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಎಲ್ಲರನ್ನ ಪ್ರೀತಿಯಿಂದ, ಕಾಳಜಿಯಿಂದ, ವಾತ್ಸಲ್ಯದಿಂದ, ಒಗ್ಗಟ್ಟಿನಿಂದ ಕೊಂಡು ಹೋಗುವಂಥ ಕೆಲಸವನ್ನು ಅವಳು ಮಾಡ್ತಾಳೆ. ಅವಳ ಸಾನ್ನಿಧ್ಯ ಆ ಕುಟುಂಬದಲ್ಲಿ ಇಲ್ಲದೆ ಹೋದರೆ ಅದು ಕೇವಲ ಕಟ್ಟಡ ಅಂತ ಅನ್ಸ್ಕೋಬೋದು. ಹಿತೋಪದೇಶದ ಶ್ಲೋಕ ಹೀಗೆ ಹೇಳುತ್ತೆ: ಅಯಂ ನಿಜಃ ಪರೋವೇತ್ತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ. ಈ ಶ್ಲೋಕದ ಕೊನೆಯ ಸಾಲುಗಳನ್ನು ಗಮನಿಸಿದ್ರೆ ವಸುಧೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ ಅಂತ ಹೇಳುತ್ತೆ. ಮನೆಯ ಕುಟುಂಬದಲ್ಲಿ ಸ್ತ್ರೀ ತಾಯಿಯ ಸ್ಥಾನವನ್ನು ತುಂಬಿದ್ರೆ ಇಡೀ ಜಗತ್ತು ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ಆ ಜಗತ್ತಿಗೆ ತಾಯಿಯ ಸ್ಥಾನವನ್ನು ತುಂಬೋದು ಯಾರು ಅಂತ ಕೇಳಿದ್ರೆ ಅವಳೇ ಜಗಜ್ಜನನಿ ಭಾರತ. Sukruthi ಪುಸ್ತಕ ಪರಿಚಯ ಮಾಲಿಕೆಯಲ್ಲಿ ನಾನು ಪರಿಚಯ ಮಾಡ್ತಾ ಇರುವಂಥ ಪುಸ್ತಕ ಶ್ರೀ ಅರವಿಂದರ ವಿಚಾರಧಾರೆಯಲ್ಲಿ ಜಗಜ್ಜನನಿ ಭಾರತ. ಇದರ ಸಂಕಲನಕಾರರು ಶ್ರೀ ಕೋ.ಚೆನ್ನಬಸಪ್ಪನವರು. ಈ ಹಿಂದೆ ಶ್ರೀ ಅರವಿಂದರ ಕುರಿತಾಗಿ ಸ್ವಾತಂತ್ರ್ಯ ಯೋಧ ಎಂಬ ಪುಸ್ತಕವನ್ನು ಹೊರತಂದಿದ್ದರು. ಜಗಜ್ಜನನಿ ಭಾರತ ಪುಸ್ತಕ ಸಂಕಲಿತ ಮಾಡಿರುವಂಥದ್ದು ಅರವಿಂದರ ಮೂಲ ಗ್ರಂಥಗಳಾದ Bhavani Mandira, India and her future, Sri Aurobindo speeches, Sri Aurobindo the significance of Indian art, the message and vision of India. ಈ ಪುಸ್ತಕದ ಪ್ರಕಾಶಕರು ರಾಷ್ಟ್ರೋತ್ಥಾನ ಸಾಹಿತ್ಯ ಪರಿಷತ್ತು. ಇದರ ಮೊದಲ ಮುದ್ರಣ 1974ರಲ್ಲಿ ಆದರೆ ಮರುಮುದ್ರಣ 2020ರಲ್ಲಿ ಆಗಿದೆ. ಈ ಪುಸ್ತಕದ ಪರಿವಿಡಿಯಲ್ಲಿ ಒಟ್ಟು 17 ಅಂಶಗಳನ್ನು ಒಳಗೊಂಡಿದೆ. ಭಾರತ ಮಾತೆ ಅಂದ್ರೇನು ಎಂಬ ಅಂಶ ಮೊದಲುಗೊಂಡು ಭವಿಷ್ಯತ್ ದರ್ಶನ ಎಂಬ ಅಂಶ ಕೊನೆಗೊಳ್ಳುತ್ತೆ. ಇಲ್ಲಿ ಕೆಲವೊಂದು ಅಂಶಗಳನ್ನು ತರುವಂಥ ಪ್ರಯತ್ನ ಮಾಡ್ತೇನೆ. ಈ ಪುಸ್ತಕದ ಶೀರ್ಷಿಕೆ ಹೇಳುವಂತೆ ಜಗಜ್ಜನನಿ ಭಾರತ. ಈ ಪಟ್ಟಕ್ಕೆ ಕೇವಲ ಭಾರತ ಪ್ರಾಚೀನ ದೇಶವಾಗಿತ್ತು ಅನ್ನೋದಷ್ಟೇ ಅಲ್ಲ, ಈ ದೇಶದ ಜನರಲ್ಲಿ ಬಂದಂತಹ ಕಲೆ, ಸಾಹಿತ್ಯ, ಜ್ಞಾನ, ವಿಜ್ಞಾನ ಮತ್ತು ಸಂಸ್ಕೃತಿಗಳ ಸೌರಭ ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಮತ್ತು ಈ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಆಡದಂಥ ಮಕ್ಕಳು ಇಲ್ಲಿನ ವಿಚಾರಧಾರೆಗಳನ್ನು ವಿವಿಧ ಜನಾಂಗಗಳ ಮತ್ತು ವಿವಿಧ ದೇಶಗಳಲ್ಲಿ ವಿಚಾರ ದರ್ಶನ ಮಾಡಿದ ಕಾರಣಕ್ಕಾಗಿ ಜಗಜ್ಜನನಿ ಭಾರತ ಎಂಬ ಪಟ್ಟ ಬಂದಿರುವಂಥದ್ದು.
ಯೋಗಿ ಅರವಿಂದರು ಮಾತೃಭೂಮಿ ಕೇವಲ ತುಂಡು ನೆಲ ಅಷ್ಟೇ ಅಲ್ಲ, ಭಾರತ ಮಾತೆ ಅಂದರೆ ಕೇವಲ ಕಲ್ಪನಾ ಶಕ್ತಿ, ಅಲಂಕಾರಿಕ ಮಾತು ಅಷ್ಟೇ ಅಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾರು ಹೇಗೆ ಕೋಟ್ಯಾನುಕೋಟಿ ದೇವತೆಗಳು ತಮ್ಮಲ್ಲಿರುವಂಥ ಶಕ್ತಿಯನ್ನು ಭವಾನಿ ಮಾತೆಗೆ ಧಾರೆ ಎಳೆದು ಮಹಿಷನ ಮರ್ದನವನ್ನು ಮಾಡಿಸಿದ್ರು, ಹಾಗೆ ಕೋಟ್ಯಾನುಕೋಟಿ ಭಾರತೀಯರ ಅಂತರ್ಶಕ್ತಿಯಲ್ಲಿ ಅಡಗಿರುವಂತಹ ಸಜೀವ ಶಕ್ತಿ, ಶಕ್ತಿ ದೇವತೆ ಭಾರತ ಮಾತೆ ಅಂತ ಹೇಳ್ತಾರೆ. ರಾಷ್ಟ್ರೀಯತೆ ಅಂತಂದ್ರೇನು ಮತ್ತು ರಾಷ್ಟ್ರೀಯವಾದಿಗಳು ಹೇಗಿರಬೇಕು ಅನ್ನೋದನ್ನು ಕೂಡ ತಿಳಿಸ್ತಾರೆ. ಕೇವಲ ಬಾಹ್ಯ ಸಂಗತಿಗಳಿಂದ ಬಾಳಿನ ರಹಸ್ಯವನ್ನು ಅರಿಯುವುದಕ್ಕೆ ಸಾಧ್ಯವಿಲ್ಲ. ಲೌಕಿಕ ವಿಚಾರಗಳು ಅಲೌಕಿಕ ವಿಚಾರಗಳ ಸರಿಯಾದ ನೆಲೆಯಲ್ಲಿ ನೆಲೆಸದೇ ಇದ್ದರೆ ತಮ್ಮನ್ನು ತಾವು ಅರಿಯೋದಕ್ಕೆ ಸಾಧ್ಯವಿಲ್ಲ. ಈ ವಿಶ್ವದ ಜಟಿಲತೆಯಿಂದ ಕೂಡಿರುವಂಥದ್ದು ಮತ್ತು ಅದನ್ನು ಕೇವಲ ಮಾನವನ ಬುದ್ಧಿಬಲದಿಂದಲೇ ಅರಿಯೋದಕ್ಕೆ ಸಾಧ್ಯವಿಲ್ಲ ಎಂಬ ಕಾರಣಕ್ಕಾಗಿ ಭಾರತೀಯರ ಬಾಳಿನ ಬೀಜ ಮಂತ್ರ ಮತ್ತು ಮೂಲ ಸ್ವಭಾವವಾದಂತಹ ಆಧ್ಯಾತ್ಮದ ಎಡೆಗೆ ಭಾರತೀಯರು ಮುಖವನ್ನು ಮಾಡ್ತಾರೆ. ಆ ಕಾರಣದಿಂದಲೇ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂತ ನಾವು ಕರಿತೀವಿ. ಅಷ್ಟೇ ಅಲ್ಲ, ಆಧ್ಯಾತ್ಮದ ಸಾಧನೆಯನ್ನು ಬೇರೆ ದೇಶಗಳಿಗೆ ಕೂಡ ಪಸರಿಸ್ತಾರೆ. ಬೇರೆ ದೇಶಗಳು ಕೂಡ ಅದನ್ನು ಅನುಸರಿಸಿ ಇಂದು ಅದರಿಂದ ಆಗಿರುವಂಥ ಪರಿವರ್ತನೆ ನಾವು ಕಾಣ್ಬೋದು. ಪಾಶ್ಚಾತ್ಯರು ಒಂದು ದೇಶವನ್ನು ಕೇವಲ ಭೌತಿಕ ರೀತಿಯಲ್ಲಿ ನೋಡಿದ್ರು. ಭಾರತೀಯರು ಜೀವನ ದೃಷ್ಟಿಯನ್ನು ಹಾಗಿರಲಿಲ್ಲ. ಅವರ ಜೀವನ ದೃಷ್ಟಿ ನಾಲ್ಕು ಮೂಲಭೂತ ಆಸಕ್ತಿಗಳ ಆಧಾರದ ಮೇಲೆ ನಿಂತಿತ್ತು. ಅವುಗಳನ್ನು ಚತುರ್ವಿಧ ಪುರುಷಾರ್ಥಗಳು ಅಂತ ಕರೆದ್ರು. ಅವುಗಳೇ ಕಾಮ, ಅರ್ಥ, ಧರ್ಮ ಮತ್ತು ಮೋಕ್ಷ. ಕಾಮ ಆಸೆಗಳು ಅಥವಾ ಬಯಕೆಗಳು ಅಥವಾ ಭೋಗಾಪೇಕ್ಷೆ ಅಂತ ನಾವು ಕರಿತೀವಿ. ಅರ್ಥ ತನುಮನಗಳಿಗೆ ಬೇಕಾಗಿರುವಂಥ ಪ್ರಾಪಂಚಿಕತೆ. ಧರ್ಮ ಸತ್ಯ, ನಿಷ್ಠೆ ಮತ್ತು ನೈತಿಕ ನಡವಳಿಕೆ. ಈ ಮೂರು ಪುರುಷಾರ್ಥಗಳನ್ನು ಬಳಸಿಕೊಂಡು ಕೊನೆಯ ಪರಮಶ್ರೇಷ್ಠವಾದ ಪುರುಷಾರ್ಥ ಅಂತಂದರೆ ಅದು ಮೋಕ್ಷವನ್ನು ಪಡೆಯುವಂಥ ಮಾರ್ಗ. ಭಾರತೀಯ ಸಂಸ್ಕೃತಿ ಮತ್ತು ಸಾಮಾಜಿಕ ವ್ಯವಸ್ಥೆ ಮಾನವನ ಪ್ರವೃತ್ತಿಯನ್ನು ತೃಪ್ತಿಪಡಿಸುವುದೇ ಆಗಿತ್ತು ಅಂತ ಹೇಳ್ತಾರೆ. ಭಾರತೀಯರು ಇಹಲೋಕದಲ್ಲಿ ಇದ್ರೂ ಕೂಡ, ಇದರಿಂದ ಆಚೆಗೆ ಸ್ವರ್ಗಲೋಕದ ಕಲ್ಪನೆ ಇದ್ರೂ ಕೂಡ ಮರ್ತ್ಯಲೋಕಕ್ಕೆ ಸಲ್ಲಬೇಕಾದಂಥ ಋಣಗಳ ಬಗ್ಗೆ ಅವರು ಮರೀಲಿಲ್ಲ. ಆ ಕಾರಣದಿಂದಲೇ ಪಿತೃಋಣ, ವಂಶಋಣ, ಸಮಾಜ ಋಣ ಮತ್ತು ದೇವರ ಋಣಕ್ಕೆ ಸಲ್ಲಬೇಕಾದಂಥ ಋಣಗಳನ್ನು ಅವರು ತೀರಿಸಿದ್ರು. ಭಾರತೀಯರ ಸಾಧನೆ ನೋಡಿದಾಗ ಅದು ಹಿಮಾಲಯದಂತೆ, ಅಥವಾ ಕಾಳಿದಾಸನ ಮಾತಿನಲ್ಲಿ ಹೇಳೋದಾದ್ರೆ ಪೃಥಿವ್ಯಾಂ ಇವ ಮಾನದಂಡ ಅಂತ ಹೇಳ್ತಾರೆ. ಭಾರತೀಯ ಸಾಧನೆಗಳು ಹೇಗೆ ಅಂತಂದ್ರೆ ಪೃಥ್ವಿಯ ಮಾನದಂಡದಂತೆ ಅಂತ ಹೇಳ್ತಾರೆ. ರಸಾಯನಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ಗಣಿತಶಾಸ್ತ್ರ ಇರ್ಬೋದು, ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ, ಹೀಗೆ ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಭಾರತ ತನ್ನ ಅತ್ಯುನ್ನತ ಶಿಖರಕ್ಕೆ ಸಾಧನೆಯನ್ನು ಮಾಡಿತ್ತು ಮತ್ತು ಸಿದ್ಧಿಯನ್ನು ಕೂಡ ಪಡೆದಿತ್ತು. ಕೆಲವು ಉದಾಹರಣೆಗಳನ್ನು ಇಲ್ಲಿ ಹೇಳೋದಾದ್ರೆ, ದಶಮ ಪದ್ಧತಿಯನ್ನು ಕೊಟ್ಟವರು ಭಾರತೀಯರು.
ಖಗೋಳಶಾಸ್ತ್ರಕ್ಕೆ ಬಂದರೆ ಚಲಪೃಥ್ವಿ ಸ್ಥಿರಭಾತಿ ಅಂತ ಹೇಳ್ತಾರೆ. ಖಗೋಳಶಾಸ್ತ್ರಜ್ಞರಾದ ಆರ್ಯಭಟರು ಹೇಳ್ತಾರೆ, ಸೂರ್ಯನ ಸುತ್ತ ಭೂಮಿ ತಿರುಗುತ್ತೆ, ಆದರೆ ನಮಗೆ ಸ್ಥಿರವಾಗಿರುವಂತೆ ಭಾಸವಾಗುತ್ತೆ ಅಂತ. ಇದನ್ನ ಗೆಲಿಲಿಯೋನಿಗಿಂತ ಮುಂಚೆ ಆರ್ಯಭಟರು ನಮಗೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ತಿಳಿಸಿದ್ರು. ಅಷ್ಟೇ ಅಲ್ಲದೆ ಮಹಿಳಾ ಸಬಲೀಕರಣದ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಆಧುನಿಕತೆಯಲ್ಲಿರುವಂಥ ಶಿಕ್ಷಣಕ್ಕಿಂತ ಎಷ್ಟೋ ವರ್ಷಗಳ ಹಿಂದೆ ಭಾರತೀಯ ಸ್ತ್ರೀಯರು ಶಿಕ್ಷಣವನ್ನು ಪಡಿತಾ ಇದ್ರು. ಅದಕ್ಕೆ ಬೇಕಾದಂಥ ಆಧಾರ ಗ್ರಂಥಗಳು ಕೂಡ ಇವೆ ಅಂತ ಈ ಪುಸ್ತಕದಲ್ಲಿ ತಿಳಿಸ್ಕೊಡ್ತಾರೆ. ಸ್ವಾಮಿ ವಿವೇಕಾನಂದರು ಕಳೆದ ಶತಮಾನದ ಅಂತ್ಯದಲ್ಲಿಯೇ ಭಾರತಕ್ಕಿರುವ ಸಮಸ್ಯೆಗಳನ್ನು ಹೋಗಲಾಡಿಸುವ ಪರಿ ಹೇಗೆ ಅಂತ ಹೇಳಿದರು. ಈಗಾಗಲೇ ಪಾಶ್ಚಾತ್ಯ ದೇಶಗಳು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ಕಂಡುಕೊಳ್ಳೋಕೆ ಪ್ರಯತ್ನ ಮಾಡಿದರು. ಆದರೆ ಅವರು ಕೂಡ ಆ ಪರಿಹಾರವನ್ನು ಕಂಡುಕೊಳ್ಳೋಕ್ಕಾಗದೆ ಅದರಲ್ಲಿ ನಷ್ಟವನ್ನು ಅನುಭವಿಸಿದ್ರು ಅಂತ ಹೇಳಿದ್ರು. ಇದೇ ರೀತಿಯಲ್ಲಿ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಭಾರತವೇನಾದರೂ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಹೋದರೆ ಭಾರತಕ್ಕೆ ಅದರಲ್ಲಿ ಫಲವಿಲ್ಲ ಅಂತ ಹೇಳಿದರು. ಮತ್ತು ಹೇಗೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಮತ್ತು ಅರವಿಂದರು ಹೇಳೋದು ಒಂದೇ ಮಾತಾಗಿತ್ತು. ಈ ಪೃಥ್ವಿಯ ಭವಿಷ್ಯತ್ತು ನಿಂತಿರುವುದು ಪ್ರಜ್ಞೆಯ ಪರಿವರ್ತನೆ ಆಧಾರದಲ್ಲಿ. ಆ ಪ್ರಜ್ಞೆಯ ಪರಿವರ್ತನೆ ಬರಬೇಕು, ಆಗ ಮಾತ್ರ ಸಮಸ್ಯೆಗೆ ಪರಿಹಾರವನ್ನು ಕಂಡ್ಕೋಬೋದು ಅಂತ ಹೇಳೋದು. ಯಾವಾಗ ಜಗತ್ತು ಚೈತನ್ಯಹೀನವಾಗಿ ಮುಪ್ಪಡರಿ ಬೆಂದು ಬಸವಳಿದು ಪ್ರಾಪಂಚಿಕತೆಯಲ್ಲಿ ತುಂಬಿ ತುಳುಕಾಡದಾಗ ಭಾರತ ನವಚೈತನ್ಯದ ಅಮೃತ ತತ್ವವನ್ನು ಮತ್ತು ನಂದಾದೀಪವನ್ನು ಇಡೀ ಜಗತ್ತಿಗೆ ಕೊಡಬೇಕಂತ ಹೇಳ್ತಾರೆ. ಸಮಸ್ಯೆ ಬಂದಾಗ ಪರಿಹಾರವನ್ನು ಕೊಡಬೇಕು ಸರಿ, ಭಾರತದ ಕರ್ತವ್ಯ ಇಡೀ ಜಗತ್ತಿಗೆ ನಂದಾದೀಪವನ್ನು ಕೊಡಬೇಕು ಸರಿ. ಆದರೆ ಹೇಗೆ? ಅರವಿಂದರು ಇಲ್ಲಿ ಯುವಜನರಿಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಮೊದಲು ನಮ್ಮ ತನವನ್ನು ಅರ್ಥಕೋಬೇಕು, ಸ್ವಧರ್ಮವನ್ನು ಪಾಲಿಸಬೇಕು. ಸ್ವಧರ್ಮ ಅಂತಂದಾಗ ಸ್ವಾರ್ಥಪರತೆಯಿಂದ ಕೂಡಿದ್ದಲ್ಲ, ಒಬ್ಬರನ್ನೊಬ್ಬರು ಪ್ರೇಮ ಬಂಧನದಲ್ಲಿ ಕೂಡಿ ಹಾಕಿ ಒಗ್ಗಟ್ಟಿನಿಂದ ನಡೆಯುವಂಥದ್ದು, ಅದು ಸ್ವಧರ್ಮ ಅಂತ ಹೇಳ್ತಾರೆ. ಹಾಗಾಗಿ ತಮ್ಮ ಸಂಸ್ಕೃತಿ, ಸ್ವಧರ್ಮ, ಪರಂಪರೆ, ಕಲೆ, ಸಾಹಿತ್ಯ, ಜ್ಞಾನ, ವಿಜ್ಞಾನ ಹೀಗೆ ಅನೇಕ ವಿಷಯಗಳನ್ನು ತಿಳ್ಕೋಬೇಕು. ಹೇಗೆ ತಿಳ್ಕೊಬೇಕಂತಂದರೆ ಅದು ಮೇಲ್ಸ್ತರಕ್ಕಷ್ಟೇ ಅಲ್ಲ, ಮೂಲ ವಿಷಯಕ್ಕೆ ಹೋಗಬೇಕು. ಆ ತಿಳ್ಕೊಂಡಾಗ ಮಾತ್ರ ನಾವು ಅಂದ್ಕೊಂಡಿರುವಂಥ ಭವಿಷ್ಯತ್ ದರ್ಶನವನ್ನು ಕಾಣ್ಬೋದು ಅಂತ ಹೇಳ್ತಾರೆ. ಆ ಕಾರಣದಿಂದಲೇ ಸಂಕಲನಕಾರರು ಈ ಪುಸ್ತಕವನ್ನು ಹೊರತಂದಿರುವಂಥದ್ದು. ಈ ಕೃತಿ ಕೇವಲ ಪುಸ್ತಕದಲ್ಲಿ ಉಳಿದ್ರೆ ಅದು ವಿಕೃತಿ ಆಗುತ್ತೆ, ಮಸ್ತಕಕ್ಕೆ ಇಳಿದಾಗಲೇ ಅದು sukruthi ಆಗೋದು. ಹಾಗಾಗಿ ಇಂದಿನ ಯುವಜನರು, ಪುಸ್ತಕ ಪ್ರೇಮಿಗಳು, ರಾಷ್ಟ್ರಭಕ್ತರು ಈ ಪುಸ್ತಕವನ್ನು ಓದುವಂಥ ಪ್ರಯತ್ನವನ್ನು ಮಾಡಿ ಎಂದು ಮನವಿಯನ್ನು ಮಾಡ್ತೇನೆ. ಈ ಪುಸ್ತಕವನ್ನು ಪರಿಚಯ ಮಾಡಿಕೊಡೋದಕ್ಕಾಗಿ ಅವಕಾಶವನ್ನು ಕೊಟ್ಟಂಥ sukruthi ಪುಸ್ತಕ ಪರಿಚಯ ತಂಡಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.